ಎಸ್ ವಿನಯ್ ಅವ್ರನ್ನ ನಮ್ಗೆಲ್ರಿಗೂ ಒಂಥರ ಸರ್ಪ್ರೈಸ್ ಪ್ಯಾಕೇಜ್ ಇದು ನಿಮಗೆ ಅವ್ರ ಕೆಲಸಗಳನ್ನ ನೋಡ್ಕೊಂಡೇ ಬರ್ದಿರ್ತೀರಾ ಏನ್ ಅನಿಸ್ತಾ ಇದೆ ಈ ಟ್ರೈಲರ್ ನೋಡಿದಾಗ ಎಲ್ರಿಗೂ ನಮಸ್ಕಾರ ಎಲ್ರು ಟೀಸರ್ ನೋಡಿ ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ ಅಂದ್ರೆ ವಿನಯ್ನ ಈ ಮಾಸ್ ಅಲ್ಲಿ ನೀವು ಫಸ್ಟ್ ಟೈಮ್ ನೀವೆಲ್ಲ ನೋಡ್ತಾ ಇದ್ದೀರಾ ಆದ್ರೆ ಚಿಕ್ಕ ವಯಸ್ಸಿಂದ ನಮ್ ಗಲಾಟೆ ಬೇಜಾನಸತಿ ನೋಡಿದ್ದೀನಿ ಏನಂದ್ರೆ ಇದನ್ನೆಲ್ಲರೂ ಸ್ಕ್ರೀನ್ ಮೇಲೆ ಇವೆಲ್ಲ ಫಸ್ಟ್ ನೋಡ್ಬೇಕಿತ್ತು ಅಂಡ್ ನನ್ಗೂ ಮುಂಚೆಯಿಂದನು ವಿನಯ್ ಪಕ್ಕಾ ಒಂದು ರಾ ಲುಕ್ ಅಲ್ಲಿ ಬರ್ಬೇಕು ಅಂತ ಸಖತ್ ಆಸೆ ಇತ್ತು ಅಂಡ್ ಪೆಪ್ಪೆ ಸಿನಿಮಾ ಮುಖಾಂತರ ನೀವೆಲ್ಲರೂ ನೋಡ್ತಾ ಇದ್ದೀರಾ ನನಗೆ ತುಂಬ ಇಷ್ಟ ಆಗಿದೆ ಸಿನಿಮಾ ಕೆಲವು ಕ್ಲಿಮ್ಸಸ್ ಕೂಡ ನಾನು ಸಿನಿಮಾ ನೋಡಿದ್ದೀನಿ ಭಾಳ ಚೆನ್ನಾಗಿ ಬಂದಿದೆ ಆ್ಯಂಡ್ ಡೈರೆಕ್ಟರ್ ಶ್ರೀಲೇಶ್ ಅವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ವಿನಯನಾಗಲಿ ಪ್ರತಿಯೊಂದು ಆರ್ಟಿಸ್ಟ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಎಲ್ರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸರ್ ಬಂದಿದ್ದಕ್ಕೆ ಇವತ್ತು ಆ್ಯಂಡ್ ಪ್ರತಿಯೊಂದು ಅವರಾಗಲೇ ಹೇಳಿದರು ಹೊಸಗ್ರಿಗೂ ಯಾವಾಗ್ಲೂ ಪ್ರೋತ್ಸಾಹ ಮಾಡ್ತೀರಾ ಅಂಡ್ ನನ್ನ ಸಿನಿಮಾ ಕೂಡ ನೀವು ಸಪೋರ್ಟ್ ಮಾಡಿದ್ರಿ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ನಿಮ್ಮ ಸಿನ್ಮಾ ಮ್ಯಾಕ್ಸ್ ಸಿನ್ಮಾ ಕೂಡ ಡೆಫಿನೆಟ್ಲಿ ಒಳ್ಳೇದಾಗೆ ಆಗುತ್ತೆ ವೇಟಿಂಗ್ ಟು ವಾಚ್ ಮ್ಯಾಕ್ಸ್ ಎಲ್ಲ ಇದೇ ತಿಂಗಳು ಮೂವತ್ತನೇ ತಾರೀಕು ಸಿನ್ಮಾ ರಿಲೀಸ್ ಆಗ್ತಿದೆ ಪ್ರತಿಯೊಬ್ರು ಬನ್ನಿ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ಕಡಾ ಸಿನ್ಮಾ ಪ್ರತಿಯೊಂದು ಕನ್ನಡ ಸಿನ್ಮಾಗೂ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊಂತೀನಿ ಪ್ರೊಡ್ಯೂಸರ್ ಉದಯ್ ಸರ್ ಶ್ರೀರಾಮ್ ಸರ್ ನಿಮಗೂ ಆಲ್ ದಿ ಬೆಸ್ಟ್ ಇಡೀ ತಂಡಕ್ಕೆ ಪ್ರತಿಯೊಬ್ಬ ವಿನಯ್ ಮಾಸ್ ಅವ್ರಲ್ಲಿ ನೋಡಿದ್ವಿ ಮನೆಯವರು ಅಂತ ನಾವು ಅವ್ರ ಹೆಸರಿಗೆ ತಕ್ಕಂತೆ ಅವರು ಸಿನಿಮಾ ಇದ್ದಾಗ ಮಾತ್ರ ಮೀಡಿಯಾ ಮುಂದೆ ಬರೋದು ಇಲ್ಲಾಂದ್ರೆ ಮೀಡಿಯಾ ಮುಂದೆ ಬರಲ್ಲ ಅದು ಸಿನಿಮಾ ಕ್ವಶನ್ ಕೇಳಿದ್ರೆ ನಾವು ಐದ್ ಮಾರ್ಕ್ಸ್ ಕ್ವಶನ್ ಕೇಳಿದ್ರೆ ಯಾವಾಗ್ಲೂ ಅವ್ರು ಒನ್ ಮಾರ್ಕ್ಸ್ ಅಂತಾರೆ ಹೇಳೋದು ವಿನಯ್ ಅವರು ಸೊ ಯಾವ ತರ ಮಾಸ್ ಅಲ್ಲಿ ನೋಡಿದ್ರೆ ಸರ್ ಅಲ್ಲ ನನ್ಗೊಪ್ಪನ್ಗೆ ಅಲ್ಲ ನೀವು ಬೇಕಾದ್ರೆ ನಮ್ಮ ಅಮ್ಮನ್ನು ಕೇಳ್ಬೋದು ನಾವು ಅಪ್ಪನ್ನು ಕೇಳ್ಬೋದು ಅದ್ರ ವಿನಯ್ಗೂ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ ಬಟ್ ತೋರ್ಸಲ್ಲ ಅಷ್ಟೇ ತಾಳ್ಮೆನೂ ಕೂಡ ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ರು ಒಂದ್ ಸ್ವಲ್ಪ ಸುಮ್ನ ಬಿಡ್ತೀವಿ ಹಂಗೆ ಮನೆಯಲ್ಲಿ ಸೊ ಆ ಕೋಪನ್ ಯಾವಾಗಲೂ ಪ್ರತಿಯೊಬ್ರು ನೋಡಿದ್ರು ಅಂಡ್ ಆ ಕೋಪನ ಒಂದ್ಸತಿ ಸಿನಿಮಾ ಬರ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು ಅಂಡ್ ಅದು ಪೆಪ್ಪೆ ಸಿನಿಮಾ ಕಾಣಿಸ್ತಿದೆ ಇವತ್ತೆಲ್ಲ ಸೀಕ್ರೆಟ್ ರಿವೀಲ್ ಆಗ್ತಾ ಇದೆ ಧನ್ಯವಾದಗಳು ಯುವ ಅವರಿಗೆ